ಅಯ್ಯೋ ಅಕ್ಕ, ಅಕ್ಕ, ಅಮ್ಮ, ಅಕ್ಕ, ಹೊಟ್ಟೆ ನೋವ್ತಿದೆ ಅಕ್ಕ, ತುಂಬ ಹೊಟ್ಟೆ ನೋವಾಗ್ತಿದೆ ಅಕ್ಕ, ಅಮ್ಮ. ಅಯ್ಯೋ ಅಂಜಲಿ,
ಅಂಜಲಿ, ಏನಾಯ್ತು ಅಂಜಲಿ?
ರೀ ತುಂಬ ಹೊಟ್ಟೆ ನೋವಾಗ್ತಿದೆ, ಆಗ್ತಾ ಇಲ್ಲ. ಅಯ್ಯೋ ದೇವ್ರಿ, ಏ ಕರ್ಕೊಂಡು ನಡಿ ಆಸ್ಪತ್ರೆ ಕರ್ಕೊಂಡು ನಡಿ, ಎಲ್ಲೋ ಹೆರಿಗೆ ನೋವು ಬಂದಿರಬೇಕು. ಅಕ್ಕ ಹೊಟ್ಟೆ ನೋವು ಆಗ್ತಾ ಇಲ್ಲ ಅಕ್ಕ, ಆಗ್ತಾ ಇಲ್ಲ. ಏ ಮಕ ಏನೋ ನೋಡ್ತಾ ನಿಂತಿದ್ಯಾ? ಮೊದಲು ಆಸ್ಪತ್ರೆ ಕರ್ಕೊಂಡು ನಡಿ.
ಅಂಜಲಿ, ಏನು ಭಯ ಪಡ್ಬೇಡ, ಎದ್ದೇಳು ಎದ್ದೇಳು, ಹಾಸ್ಪಿಟ್ಲಿಗೆ ಹೋಗೋಣ.
ಅಯ್ಯೋ ರೀ ಆಗಲ್ಲ, ಎದ್ದೇಳಕ್ಕಾಗಲ್ಲ ನಂಗೆ. ಅಮ್ಮ ಹೊಟ್ಟೆ ನೋವಾಗ್ತಿದೆ, ಎದ್ದು ಬರೋಕ್ಕಾಗಲ್ಲ. ಅಯ್ಯೋ ಎತ್ಕೋ ಎತ್ಕೊ ನಡಿ ಹೋಗೋಣ. ಅಕ್ಕ, ಅಮ್ಮ ಹೊಟ್ಟೆ ನೋವು, ಹೊಟ್ಟೆ ನೋವು ನಂಗೆ ಆಯ್ತಿಲ್ಲ. ಇಲ್ಲ ಸತ್ತೋಗ್ಬಿಡ್ತೀನಿ ಅಕ್ಕ, ನನ್ನ ಕೈಲಿ ಆಯ್ಕಿಲ್ಲ. ಸುಮ್ಮನಿರವ, ಏನಾಯ್ಕಿಲ್ಲ ಏನಾಯ್ಕಿಲ್ಲ, ಸುಮ್ಮನಿರು. ಆಸ್ಪತ್ರೆಗೆ ಹೋಗೋಣ, ಸರಿ ಆಗುತ್ತೆ. ಹೆರಿಗೆ ನೋವು ಬಂದದಕ್ಕಂತೆ. ಯಾವ ಎತ್ಕೊ ನಡಿ, ಏನ್ ಮಕ್ ಮಕ ನೋಡ್ತಾ ನಿಂತಿರ್ವೆ?
ಬಾ ಅಂಜಲಿ ಬಾ.
ಅಯ್ಯೋ ರೀ ಆಯ್ತಲ್ಲ ನನ್ನ ಕೈಲಿ. ಅಯ್ಯಪ್ಪಲೋ ಅಮ್ಮಲೋ, ಬೇಗ ಕರ್ಕೊಂಡು ನಡೀರಿ.
ಆಯ್ತಾಯ್ತು, ಬಾ ಬಾ ಬಾ.
ಡಾಕ್ಟ್ರೇ ಆಯ್ತಾ ಡಾಕ್ಟ್ರೇ, ಹೊಟ್ಟೆ ನೋವು ಹೊಟ್ಟೆ ನೋವು. ಏನಮ್ಮ ಮೊದಲನೇ ಮಗುನಾ? ಹೌದು ಡಾಕ್ಟ್ರೇ ಹೌದು, ಯಾಕೋ ವಿಪರೀತ ಹೊಟ್ಟೆ ನೋವು, ಹೆರಿಗೆ ನೋವು ಇರಬೇಕು. ಅಯ್ಯೋ ಡಾಕ್ಟ್ರೇ ಇರಬೇಕು ಅಂತೀರಲ್ಲ, ಇನ್ನು ಎಂಟು ತಿಂಗಳಷ್ಟೇ ಈಗ. ಓ ಹೌದಾ, ನೋಡೋಣ ನೋಡೋಣ. ಅಯ್ಯೋ ಏನು ನೋಡ್ತೀರ ಏನು, ನನ್ನ ಕೈಲಂತೂ ಆಯ್ತಲ್ಲ. ಅಮ್ಮ ದಮ್ಮಯ್ಯ ಹೆಂಗಾರು ಮಾಡಿ, ನೋವು ಕಡಿಮೆ ಮಾಡಿ, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಾಗಿ ಬೀಳ್ತೀನಿ ಡಾಕ್ಟ್ರೇ, ಹೆರಿಗೆ ನೋವು ತಡೆಯೋಕೈತಿಲ್ಲ ನನಗೆ. ಅಮ್ಮ ಏನಾರು ಮಾಡಿ ಡಾಕ್ಟ್ರೇ, ನೀವು ಹಿಂಗೆ ಸುಮ್ಮನೆ ನೋಡ್ತಾ ನಿಂತ್ಕೊಂಡ್ರೆ ನಾನು ಸತ್ತೆ ಹೋಯ್ತೀನಿ ಅಷ್ಟೇ. ಏನಾರು ಮಾಡಿ. ಏನಿಲ್ಲಮ್ಮ, ಹೆರಿಗೆ ನೋವು ಹಂಗೆ ಇರುತ್ತೆ, ಮಗು ಗಂಟ ಇರುತ್ತೆ, ನಿಮಗೆ ನಾರ್ಮಲ್ ಆಗಂಗೆ ಇದೆ. ಸ್ವಲ್ಪ ನೋವನ್ನ ತಡ್ಕೊಂಡಿರಿ, ಇನ್ನು ಸ್ವಲ್ಪ ಹೊತ್ತು, ಇನ್ನು ಒನ್ ಅವರ್ ಎರಡು ಅವರ್ ಎಲ್ಲ ಆಗ್ಬಿಡುತ್ತೆ. ಏನು ಇನ್ನು ಒನ್ ಅವರ್ ಎರಡು ಅವರ ಅಷ್ಟೊತ್ತಿಗೆ ಚಟ್ಟಕ್ಕೆ ರೆಡಿ ಮಾಡ್ಕೋಬೇಕಷ್ಟೇ. ಇಲ್ಲ ಇಲ್ಲ ಆಯ್ಕಿಲ್ಲ, ನೀವೇನಾರು ಮಾಡಿ, ಇಲ್ಲಾಂದ್ರೆ ನಾನಂತೂ ಉಳಿಕಿಲ್ಲ. ಈ ನೋವು ನನ್ನ ಕೈಲಿ ತಡೆಯೋಕಾಯ್ತಿಲ್ಲ ಡಾಕ್ಟ್ರೆ, ನಿಮ್ದಮ್ಮಯ್ಯ. ಏನಿಲ್ಲಮ್ಮ, ಹೆರಿಗೆ ನೋವು ಎಲ್ಲರಿಗೂ ಇದೇ ಥರ ಇರುತ್ತೆ, ಸ್ವಲ್ಪ ತಡ್ಕೋಬೇಕು ಮಗು ಆಗೋ ತನಕ. ಈ ಥರ ಆಡಿದ್ರೆ ಹೆಂಗೆ? ಅಯ್ಯೋ ನೀವೊಂದು ಹೆಣ್ಣಾಗಿ ಹಿಂಗೆ ಬೈತಿರಲ್ಲ ಡಾಕ್ಟ್ರೆ. ಹಾಂ ಅದಕ್ಕೆ ಹೇಳ್ತಿದ್ದೀನಿ, ಇದೆಲ್ಲ ಕಾಮನು, ಸ್ವಲ್ಪ ತಡ್ಕೋಬೇಕಷ್ಟೇ. ಏನು ತಡ್ಕೊಳ್ಳೋದು ಏನೋ, ನಂಗಂತೂ ಜೀವ ಹೋದಂಗಾಯ್ತದೆ. ನೀವು ಡಾಕ್ಟ್ರ್ ಅಲ್ವಾ, ನೋವು ಕಮ್ಮಿ ಆಗಂಗೆ ಏನಾರು ಇಂಜೆಕ್ಷನ್ ಪಂಜೆಕ್ಷನ್ ಕೊಟ್ಬಿಡಿ. ಏನಮ್ಮ ಗೊತ್ತಾಗಲ್ವಾ, ಆ ಥರ ಇಂಜೆಕ್ಷನ್ ಎಲ್ಲ ಕೊಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ತಡ್ಕೊಂಡಿರ್ಬೇಕಷ್ಟೇ. ಅಯ್ಯೋ ಬರೀ ಅದನ್ನದೇ ಹೇಳ್ತೀರಲ್ಲ, ನಾನು ಹೆಂಗೆ ಹೇಳನೆ? ಅಕ್ಕ ಬಂದ ಅಕ್ಕ ಬಂದ, ನೀನಾರು ಹೇಳಕ್ಕ ಡಾಕ್ಟ್ರಿಗೆ, ನಂಗೆ ಹೊಟ್ಟೆನ ತಡೆಯಕ್ಕಾಯ್ತಲ್ಲ, ಏನಾರು ಮಾಡಕ್ಕೆ ಹೇಳಕ್ಕ, ಇಲ್ಲಾಂದ್ರೆ ನಾನು ಬಂದ್ಬಿಡ್ತೀನಿ ನಿನ್ನ ಜೊತೆಗಷ್ಟೇ. ಹಾಂ ಅಕ್ಕನ ಯಾರಿದ್ದಾರೆ ಇಲ್ಲಿ? ಯಾರ ಜೊತೆ ಮಾತಾಡ್ತಿದ್ಯಮ್ಮ? ನಮ್ಮ ಅಕ್ಕ ಡಾಕ್ಟ್ರೆ, ನಮ್ಮ ಅಕ್ಕ. ಅಕ್ಕನ ಇಲ್ಲಿ ಯಾರು ಇಲ್ವಲ್ಲ? ಏನು ಯೋಚನೆ ಮಾಡಬೇಡ ಅಂಜಲಿ, ಎಲ್ಲ ಒಳ್ಳೇದೈತೆ, ಸುಮ್ಮನಿರು. ಇಲ್ಲ ಅಕ್ಕ ಇಲ್ಲ, ನನ್ನ ಕೈಲಂತೂ ಆಯ್ತಾನೆ ಇಲ್ಲ. ಸ್ವಲ್ಪ ತಡ್ಕಮ್ಮ. ಏನಮ್ಮ ತಲೆ ಕೆಟ್ಟಿದ್ಯಾ ನಿಂಗೆ? ಇಲ್ಲಿ ಯಾರು ಇಲ್ಲ, ಒಬ್ಬೊಬ್ಳೆ ಮಾತಾಡ್ತಿದ್ಯಲ್ಲ, ಉಚ್ಕಿ ಚಿಡ್ದಿದ್ಯಾ ಹೆಂಗೆ ನಿನ್ಗೆ? ಸುಮ್ಮನೆ ಮಲ್ಕೋ. ಅಯ್ಯೋ ಒಬ್ಳೆ ಅಲ್ಲ, ನಿಮ್ಮ ಹಿಂದ್ಗಡೆ ನಮ್ಮ ಅಕ್ಕ ಅವಳೆ, ಅವಳ ಜೊತೆ ಮಾತಾಡ್ತಾವನಿ. ಹಾ ನನ್ನ ಹಿಂದ್ಗಡೆನಾ? ಹ್ಞೂ ನಿಮ್ಮ ಹಿಂದ್ಗಡೆನೆಯ. ಏ ಏನಮ್ಮ ಏನೇನೋ ಮಾತಾಡ್ತೀಯಲ್ಲ, ಸ್ವಲ್ಪ ಹೊತ್ತು ಮಲ್ಕೋ. ಎಷ್ಟು ಸಲ ಹೇಳೋದು ನಿನ್ಗೆ, ಅಕ್ಕ ಗಿಕ್ಕ ಅನ್ಕೊಂಡು. ಅಯ್ಯೋ ನನ್ನ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳನೆ? ಏನ್ ಡಾಕ್ಟ್ರೆ ನೀವು ಅರ್ಥನೇ ಮಾಡ್ಕೋದಿಲ್ವಲ್ಲ? ಅಯ್ಯಪ್ಪ ಅಮ್ಮ, ಅಕ್ಕ, ನೀನಾರು ಹೇಳಕ್ಕ. ಯಾರು ಹೇಳ್ತಾರೆ? ಡೆಲಿವರಿ ಆಗೋ ಟೈಮ್ಗೆ ನಾನೇ ಬರ್ತೀನಿ, ಅಲ್ಲಿವರೆಗೂ ಸುಮ್ಮನೆ ಕಿರ್ಚ್ಕೋಬೇಡ. ಆಗೋ ಟೈಮಿಗೆ ನಾನೇ ಬರ್ತೀನಿ, ಸುಮ್ಮನೆ ಅವಳೆ ನನ್ನ ತಲೆ ತಿನ್ಕೊಂಡು. ಅಯ್ಯೋ ಡಾಕ್ಟರ್, ಹಂಗೆ ಅನ್ಬೇಡಿ. ಆಯ್ತಲ್ಲ ಆಯ್ತಲ್ಲ, ನನಗೆ ನಿದ್ವಲ್ಲ ಆಯ್ತಲ್ಲಮ್ಮ. ಅಮ್ಮ, ಅಕ್ಕ ಹೇಳಕ್ಕ ಡಾಕ್ಟರ್ಗೆ ನೀನಾರುವೆ. ಅಯ್ಯೋ ಅಮ್ಮಂಗೆ ಎಷ್ಟು ಅರ್ಥ ಐತಲ್ಲ. ಏ ಏನಮ್ಮ ಅಮ್ಮಗೆ ಅಂತೀಯ? ಏನ್ ಯಾರು ಇರ್ದಿರೋ ಮಗು ಇರ್ತಾಳೆ ಇವಳು. ತುಂಬಿದ್ಕೋ, ನಾವು ಬರ್ತೀವಿ. ಈ ಡಾಕ್ಟರ್ ಅಮ್ಮ ನನ್ನ ತಂಗಿಗೆ ಬೈತಾಳಲ್ಲ, ಏನ್ ಮಾಡಕ್ಕಿರೋದು ಇವಳು? ನನ್ನ ತಂಗಿ ಅಷ್ಟೊಂದು ನೋವು ನೋವು ಅಂತ ಬಡ್ಕೋತಿದ್ದಾಳೆ, ಜಂಬಾಡ್ತಿದ್ದಾಳೆ ಅವಳು. ಅಮ್ಮ ಡಾಕ್ಟ್ರಮ್ಮ, ಏನಾರು ಮಾಡು ನನ್ನ ತಂಗಿಗೆ. ಅಯ್ಯೋ ಡಾಕ್ಟ್ರೇ, ನಮ್ಮ ಅಕ್ಕ ಕರೀತಾಳೆ ನಿಮ್ಮನ್ನ, ಕೇಳಿಸ್ತಲ್ವಾ? ಅದೇನ್ ಮಾತಾಡಿ. ಎಲ್ಲೋ ತಲೆ ಕೆಟ್ಟೋಗ್ಬಿಟ್ಟಿದೆ ನಿನ್ಗೆ. ಒಬ್ಬೊಬ್ಬಳೆ ಮಾತಾಡ್ತೀಯ, ಯಾರಿದ್ದಾರೆ ಇಲ್ಲಿ? ಯಾರು ಇಲ್ಲ, ಸುಮ್ಮನೆ ಮಲ್ಕೋ. ಅಯ್ಯೋ ಹೆಂಗಪ್ಪ ಹೇಳನೆ ಇವ್ರಿಗೆ. ಡಾಕ್ಟ್ರೇ ಬನ್ನಿ ಬನ್ನಿ, ನಿಮ್ದು ಅಮ್ಮಯ್ಯ. ಬರ್ತೀವಿ ಬರ್ತೀವಿ ನಾವೇ, ಅಲ್ಲಿವರೆಗೂ ಇರು. ಥೂ, ಇವ್ರು ಹೆಣವಾಗ ಅರ್ಥನೇ ಮಾಡ್ಕೋತಿಲ್ವಲ್ಲ. ಅಕ್ಕ ನೋಡಕ್ಕ, ಈ ಡಾಕ್ಟ್ರು ನನ್ಗೆ ಹೊಟ್ಟೆ ನೋವು ಸರಿ ಮಾಡ್ದೆ ಹೆಂಗೆ ಹೋಯ್ತವ್ರೆ. ಏನಾಗಿಲ್ಲ, ಬರ್ತಾರೆ ಸುಮ್ಮನಿರವ. ಇಲ್ಲ ಅಕ್ಕ ಇಲ್ಲ, ನನ್ಗೆ ಆಯ್ತೇ ಇಲ್ಲ. ಆಯ್ತಾಯ್ತು, ಬರ್ತಾರೆ ಸುಮ್ಮನಿರು. ಯಾರಿಗೆ ಆಗಕ್ಕೆ ಹೆಂಗ್ ನೋವು ಬರ್ತಾರೆ, ಸುಮ್ಮನಿರು. ಅಯ್ಯೋ ಅಕ್ಕ ಏನ್ ಮಾಡ್ಲಿ? ನೋಡ್ತೀನಿ ನೋಡ್ತೀನಿ, ಸುಮ್ಮನಿರು. ಆಯ್ತು, ಹೋಗ್ ಕರಿ ಅಕ್ಕ, ಡಾಕ್ಟ್ರು ಕರಿ. ಆಯ್ತಾಯ್ತು ಮನಿಕೋ. ಅಮ್ಮ, ಅಯ್ಯೋ ದೇವ್ರೇ ಕಾಪಾಡಪ್ಪ.
ಅಕ್ಕ, ಗೀತಕ್ಕ ಹೆಂಗಿದ್ದಳು ಅಂಜಲಿ?
ಅಯ್ಯೋ ಬಾಯಿ ಬಡ್ಕತಾವಳೆ, ಹೊಟ್ಟೆನೋ ಹೊಟ್ಟೆನೋ ಅಂತ.
ಅಯ್ಯೋ ದೇವ್ರಿ, ಏನು ಮಾಡೋದು? ನಂಗಂತೂ ಭಯ ಆಯ್ತದೆ ಕನಕ.
ಏನಾಗಲ್ಲ ಸುಮ್ಮನಿರು, ಅದೆಲ್ಲ ಮಾಮೂಲು. ನೋಡು, ಇನ್ನೊಂದ್ಸಲ ಹೇಳ್ತಾನೆ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ಗೊತ್ತಲ್ಲ.
ಇಲ್ಲ ಬಿಡಕ್ಕ, ಇಲ್ಲ ಬಿಡು. ನಂಗೀಗ ಬುದ್ಧಿ ಬಂದದೆ, ಇನ್ನೊಂದ್ಸತಿ ಆ ಮಣ್ತಿನ ಕೆಲಸ ಮಾಡಿಕ್ಕಿಲ್ಲ. ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೊತೀನಿ, ಯಾರ ಸವಸನೂ ಮಾಡಿಕ್ಕಿಲ್ಲ. ನನಗೆ ಕ್ಷಮಿಸ್ಬಿಡಿ.
ಆಯ್ತಾಯ್ತು.
ಜಾಸ್ತಿ ಅಳ್ತಿದ್ದಾಳ.
ಇದೇನಿದು, ಆ ಕಡೆ ತಿರ್ಕೊಂಡು ಒಬ್ಬೊಬ್ಬರೇ ಮಾತಾಡ್ಕೋತಿದ್ದಾರೆ. ಅಲ್ಲಿ ನೋಡಿದ್ರೆ ಅವ್ರ ಹೆಂಡತಿ ಹಂಗೆ ಅಕ್ಕ ಅಕ್ಕ ಅನ್ಕೊಂಡು, ಇಲ್ಲಿ ನೋಡಿದ್ರೆ ಇವ್ರಿಂಗೆ. ಏನಿದು, ಎಲ್ಲೋ ಮೆಂಟ್ಲು ಫ್ಯಾಮಿಲಿ ಅನ್ಸುತ್ತೆ. ಏನ್ರಿ ಒಬ್ಬೊಬ್ಬರೇ ಮಾತಾಡ್ಕೋತಿದ್ದೀರಾ? ಯಾರ ಜೊತೆ ಮಾತಾಡ್ತಾ ಇದ್ದೀರಾ?
ಅದು ಅದು ಯಾರೂ ಇಲ್ಲ, ದೇವ್ರು ಬೇಡ್ಕೊತಿದೆ. ನನ್ನ ಹೆಂಡತಿ ಹೆಂಗಿದ್ದಾಳೆ ಡಾಕ್ಟ್ರೆ?
ಹಾ ಹಾ, ಇನ್ನೊಂದು ಸ್ವಲ್ಪ ತಲೆ ಡೆಲಿವರಿ ಆಗುತ್ತೆ.
ಸರಿ ಸರಿ, ಒಳ್ಳೇದಾಗ್ಬಿಟ್ರೆ ಸಾಕು. ಚೆನ್ನಾಗಿ ನೋಡ್ಕೊಳ್ಳಿ ನನ್ನ ಹೆಂಡ್ತಿಯ.
ಸರಿ ಸರಿ. ಅಮ್ಮ ಅಮ್ಮ,
ಅಯ್ಯೋ ಗೀತನೇ ಕಿರ್ತಿರೋದು.
ಹ್ಞೂ, ನನ್ನ ತಂಗಿ ಎಷ್ಟೊಂದು ಕಷ್ಟಪಡ್ತಾವಳೆ. ಅಮ್ಮ ಆಯ್ತಲ್ಲ ಡಾಕ್ಟ್ರೆ, ಆಯ್ತಲ್ಲ? ಆಯ್ತು ಆಯ್ತು ಇರಮ್ಮ. ಅಮ್ಮ ಆಗ್ತಾಯಿಲ್ಲ ಡಾಕ್ಟ್ರೆ, ಆಗ್ತಾಯಿಲ್ಲ ಅಮ್ಮ. ಓ ಮೈ ಗಾಡ್.
ಅಯ್ಯೋ ಅಕ್ಕ, ನಂಗಂತೂ ಹುಸಿ ಭಯ ಆಯ್ತಲ್ಲ. ನನ್ನ ಅಂಜಲಿಗೆ ಏನಾರು ಆದರೆ ನಾನು ಮಾತ್ರ ಬದುಕಿರಕ್ಕಿಲ್ಲ.
ಓಹೋ, ಈಗ ಬಂತ ಬುದ್ಧಿ.
ಹಂಗೆಲ್ಲ ಅನ್ಬಿಡಿ ಕನಕ. ಪಾಪ ನಾನು ಎಷ್ಟೆಲ್ಲ ತಪ್ಪು ಮಾಡೀನಿ ಅಂದು ನನ್ನ ಹೆಂಡ್ತಿ ನಾನು ಬಿಟ್ಕೊಡ್ಲಿ, ನನ್ನ ಗಂಡ ಬೇಕು ಅಂದು ಆವಾಗಲೇ ಆವಾಗಲೇ ಡಿಸೈಡ್ ಮಾಡಿದೆ, ನಾನು ನನ್ನ ಹೆಂಡತಿ ಮಕ್ಳಿಗೋಸ್ಕರ ಮಾತ್ರ ಬದುಕಬೇಕಂತ.
ಹಾ ಹಿಂಗೆ ರೀ ಯಾವಾಗಲೂ. ಮತ್ತೆ ನಿನ್ ಕಂತ್ರಿ ಬುದ್ಧಿ ತೋರಿಸಿದ್ರೆ ಯಾವಾಗಲೇ ಬಂದ್ಬಿಡ್ತೀನಿ. ಇವಾಗ ನನ್ನ ತಂಗಿ ಮಗು ನೋಡ್ಕೊಯ್ತೀನಿ. ಡಾಕ್ಟರ್ ಬಂದ್ರು ಕೇಳಿ ಏನಾಯ್ತು?
ಡಾಕ್ಟ್ರೇ, ಏ ಏನಾಯಿತು?
ಅದು ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಯಾಕೆ ಡಾಕ್ಟ್ರೇ ಏನಾಯಿತು? ಯಾಕೆ ಹಿಂಗೆ ಎದುರಿಸ್ತಿದ್ದೀರಾ? ಏನಾಯಿತು?
ಅದು ಸ್ವಲ್ಪ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ.
ಹಾಂ, ಇದೇ ನಿಂಗೆ ಹೇಳ್ತಿದ್ದೀರಾ? ಏನಾಯಿತು? ಅಷ್ಟೊಂದು ಕಿರ್ಚ್ತಾ ಇದ್ಲು, ಸದ್ಯ ಇಲ್ಲ ಅವಳ್ದು. ಅವಳಿಗೇನಾಯಿತು? ಹೆಂಗಿದ್ದಲ್ಲ ಅವಳು? ಅವಳಿಲ್ಲ ಅಂದರೆ ನಾನಿರಲ್ಲ.
ನಿಧಾನ ನಿಧಾನ, ಅವ್ರಿಗೇನಾಗಿಲ್ಲ, ಅವ್ರು ಆರಾಮಾಗಿದ್ದಾರೆ.
ಮತ್ತೆ ಏನಾಯಿತು?
ಅದು ಏನಂದ್ರೆ ಡೆಲಿವರಿ ಆಯಿತು.
ಹಾಂ ಆಯಿತಾ? ಮತ್ತೆ ಯಾಕೆ ಈ ರೀತಿ ಹೇಳ್ತಿದ್ದೀರಾ? ಏನೂ ತೊಂದರೆ ಆಗಿಲ್ಲ ತಾನೇ?
ನಾನು ಹೇಳೋ ತನಕ ಕೇಳಪ್ಪ ಇಲ್ಲಿ. ಅಯ್ಯೋ ದೇವ್ರೆ, ಈ ಡಾಕ್ಟರ್ ನಿಂಗೆ ಹೇಳ್ತಾರೆ. ನನ್ನ ತಂಗಿಗೆ ಏನಾಯ್ತಪ್ಪ?
ಹೇಳಿ ಡಾಕ್ಟ್ರೆ, ಹೇಳಿ.
ಅದು ಡೆಲಿವರಿ ಏನೋ ಆಯಿತು, ಮಗು.
ಮಗು ಮಗುಗೇನಾಯಿತು?
I am so sorry.
ನಿಮ್ಮ ಮಗು ಬದುಕಿಲ್ಲ.
ಹಾಂ, ಏನು ಹೇಳ್ತಿದ್ದೀರಾ? ಇಲ್ಲ ಇಲ್ಲ.
ಸಮಾಧಾನ ಮಾಡ್ಕೊಳ್ಳಿ, ಮಗು ಉಸಿರಾಡ್ತಿಲ್ಲ, ಹೊಟ್ಟೆಲೆ ಜೀವ ಹೋಗ್ಬಿಟ್ಟಿದೆ. ಅಯ್ಯೋ ಕಂದ, ನಿನ್ನ ಕಣ್ ತುಂಬ ನೋಡೋದ ಅನ್ಕೊಂಡೆ, ಹಿಂಗಾಗೋಯ್ತಲ್ಲ.
ಡಾಕ್ಟ್ರೇ, ಇಲ್ಲ, ಹೆಂಗಾರು ಮಾಡಿ ಬದುಕಿಸಿ ನನ್ನ ಮಗಿನ.
ನಾವೇನ್ ಮಾಡೋಕ್ಕಾಗಲ್ಲ ಇವಾಗ, ಜೀವ ಹೋಗ್ಬಿಟ್ಟಿದೆ.
ಏನು ಡಾಕ್ಟ್ರೇ ಇಷ್ಟು ಈಸಿಯಾಗಿ ಹೇಳ್ತೀರಿ?
ಇರೋದನ್ನೇ ಹೇಳ್ತಿದ್ದೀವಿ, ಇನ್ನೇನು ಮಾಡೋಕ್ಕಾಗುತ್ತೆ? ನಿಮ್ಮ ವೈಫ್ಗೆ ಪ್ರಜ್ಞೆ ಇಲ್ಲ, ಇನ್ನು ಸ್ವಲ್ಪ ತಲೆ ಪ್ರಜ್ಞೆ ಬರುತ್ತೆ, ನೋಡ್ಬೋದು. I am sorry, ಮಗು ನಮ್ಮ ಕೈಲಿ ಉಳ್ಸೋಕ್ಕಾಗಿಲ್ಲ. ಇನ್ನು ಸ್ವಲ್ಪ ತಲೆ ತಾಯಿ ಮಗುನ ಇಬ್ಬರನ್ನೂ ನೋಡ್ಬೋದು ಅಷ್ಟೇ ಹೇಳೋಕ್ಕಾಗೋದು, ಸಾರಿ.
ಅಕ್ಕ ನೋಡಿ ಹೆಂಗೆ ಹೇಳ್ತಾರೆ ಡಾಕ್ಟ್ರು.
ಮೊದಲು ನೋಡೋಣ ಬಾ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.